ಕಿರುತೆರೆಯ ನಟಿ ನೇಹಾ ಮತ್ತೆ ಚಂದನ್ ಅವರ ಒಂದು ಅದ್ಭುತವಾದಂತ ಮಗಳನ್ನ ನೋಡ್ತಾ ಇರ್ಬೋದು. ಚಂದನ್ ಅವರು ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಫೇಮಸ್, ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸಿಂಗ್ ರಿಯಾಲಿಟಿ ಶೋನಲ್ಲಿ ಸಹ ಕಾಣಿಸ್ಕೊಂಡಿದ್ರು. ಮತ್ತೆ ಅಂತರಪಟ ಅಂತ ಧಾರಾವಾಹಿ ಬರ್ತಿತ್ತಲ್ಲ, ಅದು ಮುಗ್ದೋಯ್ತು. ಬಟ್ ಅದರಲ್ಲೂ ಕೂಡ ಒಂದು ಸುಶಾಂತ್ ಎಂಬ ಪಾತ್ರವನ್ನ ಮಾಡ್ತಾ ಇದ್ರು. ಚಂದನ್ ಮತ್ತೆ ನೇಹಾ ಅವರ ಮುದ್ದಿನ ಮಗಳನ್ನ ನೋಡ್ತಾ ಇರ್ಬೋದು. ಈಗಾಗಲೇ ಚಂದನ್ ಮತ್ತೆ ನೇಹಾ ಅವರ ಮಗಳಿಗೆ ಸುಮಾರು 3 ತಿಂಗಳು ಕಳೆದಿದೆ. ಆಗಾಗ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಭಿಮಾನಿಗಳು ಖುಷಿಯಿಂದ ಒಳ್ಳೊಳ್ಳೆ ಕಮೆಂಟ್ಸ್ ಗಳನ್ನು ಕೂಡ ತಿಳಿಸ್ತಾರೆ. ನೇಹಾ ಅವರು ಅದ್ಭುತವಾದಂತ ನಟಿ. ಕಿರುತೆರೆಯಲ್ಲಿ ಸೆನ್ಸೇಷನ್ ಆಗಿದ್ದಂತ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಅದ್ಭುತ ಗೊಂಬೆ ಪಾತ್ರವನ್ನ ಮಾಡ್ತಾ ಇದ್ರು. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇತ್ತು ಚಿನ್ನು ಮತ್ತೆ ಗೊಂಬೆ. ಸೊ ಇದು ಒಂದು ಅದ್ಭುತ ಕ್ಯಾರೆಕ್ಟರ್ ಲಕ್ಷ್ಮೀ ಬಾರಮ್ಮದಲ್ಲಿ. ಚಿನ್ನು ಪಾತ್ರವನ್ನ ತುಂಬಾ ಚೆನ್ನಾಗಿ ಕವಿತಾ ಅವರು ನಿಭಾಯಿಸ್ತಾ ಇದ್ರು. ನಂತರದಲ್ಲಿ ರಶ್ಮಿ ಅವರ ಒಂದು ಪಾತ್ರಕ್ಕೆ ಬರ್ತಾರೆ. ನೇಹಾ ಅವರು ಕೂಡ ಅಷ್ಟೇನೆ ಸ್ಟಾರ್ಟಿಂಗ್ ಇಂದ ಕೂಡ ಚೆನ್ನಾಗಿ ನಟಿಸಿದ್ರು. ಮತ್ತೆ ಕನ್ನಡ ಮಾತ್ರವಲ್ಲದೆ ತಮಿಳ್, ತೆಲುಗು ಅಂತ ಧಾರಾವಾಹಿಗಳಲ್ಲಿ ತುಂಬಾನೇ ಹೆಸರುವಾಸಿ, ಫೇಮಸ್ ಆದಂತವ್ರು. ಅಲ್ಲೂ ಬೇರೆ ಭಾಷೆಯಲ್ಲೂ ಕೂಡ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇವರಿಗೆ ಇದೆ. ಸೊ ಅದಕ್ಕೆ ತಾಯ್ತನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಮಗು ಒಟ್ಟಿಗೆ ತುಂಬಾ ಸಮಯವನ್ನ ಕಳೀತಾರೆ. ಮನೆಯಲ್ಲಿ ಕಂಪ್ಲೀಟ್ ಆಗಿ ಮಗುವನ್ನ ಟೇಕ್ ಕೇರ್ ಮಾಡುತ್ತಾ ಪತಿಯ ಜೊತೆ ಕೂಡ ಸಮಯವನ್ನ ಕಳೀತಾ ಇದ್ದಾರೆ. ಹೆಚ್ಚಾಗಿ ಮಗಳ ಜೊತೆನೆ, ಮಗಳನ್ನ ಬಿಟ್ಟಿರೋದಿಲ್ಲ ನೇಹಾ ಅವರು. ಜೊತೆಗೆ ಕೆಲವೊಂದಿಷ್ಟು ಜಾಹೀರಾತುಗಳಲ್ಲಿ ಸಹ ಭಾಗಿಯಾಗ್ತಾ ಇರ್ತಾರೆ. ನಿಮ್ಗೂ ಕೂಡ ನೇಹಾ ಇಷ್ಟನ? ನೇಹಾ ಅವರು ಸದ್ಯಕ್ಕೆ ಯಾವ ಧಾರಾವಾಹಿಯನ್ನು ಕೂಡ ಮಾಡ್ತಾ ಇಲ್ಲ. ಕಂಪ್ಲೀಟ್ ಆಗಿ ಬ್ರೇಕ್ ಅನ್ನ ತಗೊಂಡಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.